Prajavani ಯ ಓದುಗರಿಗೆ, ವೀಕ್ಷಕರಿಗೆ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಾನು ಅಜಿತ್ ಕಾರಂತ್. ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಹೇಗಿದೆ, ಯುಗಾದಿಯ ಫಲ ಹೇಗಿದೆ ಅಂತ ನೋಡಿದರೆ, ಪೂರ್ವ ಪುಣ್ಯಸ್ಥಾನ ಅಂದರೆ ಪಂಚಮ ಸ್ಥಾನದಲ್ಲಿ ಷಡ್ಗ್ರಹ ಯೋಗ, ರವಿ, ಚಂದ್ರ, ಬುಧ, ಶುಕ್ರ, ಶನಿ ಮತ್ತು ರಾಹು. ಈ ಕಾರಣದಿಂದ ಪೀಡಾಸ್ಯುಃ ಪಂಚಮಸ್ಥೆ, ಅನೇಕ ವಿಧವಾಗಿ ಪೀಡೆ ಮತ್ತು ರೋಗಬಾಧೆ ಹಾಗೂ ಮೋಹಾದಿಗಳು ಉಂಟಾಗಿ ಅದರಿಂದ ಅನೇಕ ನಷ್ಟ ಮತ್ತು ಆಮಯ ಅಂದರೆ ವಿವಿಧ ರೋಗಗಳ ಹಾವಳಿ, ಭಾರ್ಯಾ ತನೂಜ ಕಲಹಂ, ಕೌಟುಂಬಿಕ ಸಾಮರಸ್ಯದ ಕೊರತೆಯುಂಟಾಗಿ ಹೆಂಡತಿಯಲ್ಲಿ ಮಕ್ಕಳಲ್ಲಿ ಕಲಹವೇರ್ಪಡುವ ಸಾಧ್ಯತೆ. ಇನ್ನು ರಾಹುವಿನ ಕಾರಣದಿಂದ ಅನೇಕ ಹಾನಿ ಉಂಟಾದರೆ ಶನಿಯ ಕಾರಣದಿಂದ ಸರ್ವೈಸ್ಯಾತ್ ಕಲಹೋ, ಎಲ್ಲರಲ್ಲಿ ಕಲಹ ಸಂಘಟನೆ ಆಗ್ತಾ ಹೋಗುತ್ತದೆ. ನಿಜಾತ್ಮಜ ವಿಯೋಗ ಅಂದರೆ ಕೆಲವರಿಗೆ ಮಕ್ಕಳಿಂದ ದೂರ ಇರುವಂತಹ ಒಂದು ಯೋಗವೂ ಕೂಡ ಸಂಭವಿಸಬಹುದು. ಹಾಗೂ ಒಂದು ಒಳ್ಳೆಯ ಶುಭ ಯಾತ್ರೆ ನಿಮ್ಮ ಪಾಲಿಗಿದೆ. ಹಾಗೂ ಸ್ತ್ರೀ ಸೌಖ್ಯ ಮತ್ತು ಸುಖಾಪ್ತಿ, ಬೇರೆ ಬೇರೆ ವಿಧವಾದಂತಹ ಸುಖವನ್ನು ನೀವು, ಸುಖ ಉಪಕರಣಗಳನ್ನು ನೀವು ಪಡೆಯುವಂತಹ ಯೋಗ ಇದೆ. ಮಿತ್ರ ಸಹಾಯ ನಿಮಗೆ ಸರಿಯಾದ ಕಾಲಕ್ಕೆ ಬಂದು ಒದಗುತ್ತದೆ. ಹಾಗಾದ್ದರಿಂದ ಹೆಚ್ಚು ಅಂಜಿಕೆ ಬೇಡ. ಹಾಗೂ ಅರಿಬಲೇಶು, ಇಲ್ಲಿ ವೈರಿಗಳ ಬಲ ಸ್ವಲ್ಪ ಮಟ್ಟಿಗೆ ಕುಂದುತ್ತೆ. ಮತ್ತು ಏಕಾದಶದ ಕೇತುವಿನಿಂದ ಆಕಸ್ಮಿಕವಾದಂತಹ ಲಾಭ ನಿಮಗೆ ಉಂಟಾಗತ್ತೆ. ಆದರೆ ಅಷ್ಟಮದ ಅಂಗಾರಕನಿಂದ ಸ್ವಲ್ಪ ಮಟ್ಟಿಗೆ ದೇಹದಲ್ಲಿ ಅಂಗಭಂಗ ಉಂಟಾದೀತು, ಯಾವುದಾದರೂ ಶಸ್ತ್ರಪೀಡೆ ಅಥವಾ ಶಸ್ತ್ರಕ್ರಿಯಾದಿಗಳು ಸಂಭವಿಸಬಹುದು. ಹಾಗೆ ಮನಸ್ಸಿನಲ್ಲಿ ಅನೇಕ ಚಾಂಚಲ್ಯ ಏರ್ಪಟ್ಟು ಇದರ ಕಾರಣದಿಂದ ನೀವು ಅಶಾಂತಿಗೆ ಒಳಗಾಗುವ ಸಾಧ್ಯತೆ ಇದೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಜನ್ಮದಲ್ಲಿಯೇ ಮಾಂದಿ ಇದ್ದಾನೆ, ಇದರ ಕಾರಣದಿಂದ ಆಯಾಸ, ಮಾನಸಿಕವಾದಂತಹ ಅಶಾಂತಿ ಹಾಗೂ ದಾಂಪತ್ಯ ಕಲಹ, ಧಾರ್ಮಿಕ ಕಾರ್ಯಕ್ಕೆ ವಿಘ್ನ ಇವುಗಳು ಉಂಟಾದೀತು. ಆದ್ದರಿಂದ ಎಚ್ಚರಿಕೆ ಅಗತ್ಯ. ಇನ್ನು ಆಯವ್ಯಯವನ್ನು ಗಣಿಸುವುದಾದರೆ ವಿದ್ಯೆ, ಆಯುಸ್ಸು, ಆರೋಗ್ಯ ಮತ್ತು ಧನ ಇವುಗಳನ್ನೆಷ್ಟು ಒಟ್ಟು ಮಾಡಿ 15 ಅಂತ ಹೇಳಿ ಅಂಕವನ್ನು ಕೊಟ್ಟರೆ ಅದರಲ್ಲಿ 2 ಆದಾಯವಾದರೆ 14 ವ್ಯಯ. ಆದ್ದರಿಂದ ಯಾವುದೇ ವ್ಯವಹಾರವನ್ನು ಮಾಡುವುದಿದ್ದರೆ ವೃಶ್ಚಿಕ ರಾಶಿಯವರು ಬಹಳ ನಿಧಾನಗತಿಯಿಂದ ಮಾಡುವುದು ಸೂಕ್ತ. ತುಂಬ ಆಲೋಚಿಸಿ ಮಾಡಿ ಎನ್ನುವುದಾಗಿ ನಾನು ಕಿವಿ ಮಾತನ್ನು ಹೇಳುವುದಕ್ಕೆ ಬಯಸ್ತೇನೆ.
ವರ್ಷಾದಿಯಿಂದ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ 23/11/2025ರವರೆಗೆ ರಾಹುಲತ್ತ ಕಾಲ. ಹಾಗೆ ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ 23/11/25ರಿಂದ ಮುಂದಿನ ಯುಗಾದಿಯವರೆಗೂ ರಾಹುಲತ್ತ ಕಾಲಫಲ. ಇದರಿಂದ ಪಿತಾಮಹನಿಗೆ ಪೀಡೆ, ಅಂದರೆ ತಂದೆಯ ತಂದೆಗೆ ಪೀಡೆ ಹಾಗೂ ವಿಷಭೀತಿ ಉಂಟಾದೀತು. ಊಟ ಮಾಡುವಂತಹ ಆಹಾರದಲ್ಲಿಯೂ ಕೂಡ ವಿಷ ಸೇರುವ ಸಾಧ್ಯತೆ ಇದೆ. ಆದ್ದರಿಂದ ಇದರ ಬಗ್ಗೆ ಎಚ್ಚರಿಕೆ ಅಗತ್ಯ. ಸೂಕ್ತ ಪರಿಹಾರ ನಾಗಾರಾಧನೆ ಮತ್ತು ದುರ್ಗಾರಾಧನೆ. ರವಿಲತ್ತ ಕಾಲ ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ 8/6/25ರಿಂದ 22/6/25. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ 22/6/25ರಿಂದ 5/7/25. ಜ್ಯೇಷ್ಠ ನಕ್ಷತ್ರದವರಿಗೆ 5/7/25ರಿಂದ 19/7/25. ಇದು ರವಿಲತ್ತ ಕಾಲ. ಸರ್ಕಾರದಿಂದ ಪೀಡೆ, ಅಧಿಕಾರಿಗಳಿಂದ ಹಾನಿ ಹಾಗೂ ಪಿತೃವಿಗೆ ಸಂಕಷ್ಟ. ಸೂಕ್ತ ಪರಿಹಾರ ಸೂರ್ಯಾರಾಧನೆ, ಆದಿತ್ಯ ಹೃದಯ ಪಠನ. ಕುಜಲತ್ತ ಇದರ ಕಾಲ ಹೇಗಿದೆ? ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ 3/9/25ರಿಂದ 23/9/25. ಅನುರಾಧ ನಕ್ಷತ್ರದವರಿಗೆ 23/9/25ರಿಂದ 13/10/25 ಹಾಗೂ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ 13/10/25ರಿಂದ 1/11/25. ಕುಜಲತ್ತ ಕಾಲಫಲ. ಭ್ರಾತೃವಿಗೆ ಮತ್ತು ಭ್ರಾತೃವಿನಿಂದ ತೊಂದರೆ, ದೇಹದಲ್ಲಿ ಉಷ್ಣಪೀಡೆ. ಸೂಕ್ತ ಪರಿಹಾರ ನಾಗಾರಾಧನೆ ಮತ್ತು ಸುಬ್ರಹ್ಮಣ್ಯನ ಆರಾಧನೆ. ಸಾಧ್ಯ ಇದ್ದವರು ತಾಮ್ರದಲ್ಲಿ ಪದ್ಮವನ್ನು ರಚಿಸಿ ಅದನ್ನು ದಾನ ಮಾಡುವುದು ಕೂಡ ಇದಕ್ಕೆ ಸೂಕ್ತ ಪರಿಹಾರ. ಇನ್ನು ಶುಕ್ರಲತ್ತ ಯಾವಾಗೆಲ್ಲ ಬಾಧಿಸ್ತದೆ ಅಂದರೆ ವಿಶಾಖ ನಕ್ಷತ್ರದವರಿಗೆ 30/12/25ರಿಂದ 10/1/26 2026. ಅನುರಾಧ ನಕ್ಷತ್ರದವರಿಗೆ 10/1/26ರಿಂದ 21/2026. ಜ್ಯೇಷ್ಠ ನಕ್ಷತ್ರದವರಿಗೆ 21/26ರಿಂದ 31/2026. ಶುಕ್ರಲತ್ತ ಕಾಲಫಲ. ಸಂಗಾತಿಗೆ ಪೀಡೆ. ಸೂಕ್ತವಾದ ಪರಿಹಾರ ಗೋಸೇವೆ ಮತ್ತು ದುರ್ಗಾರಾಧನೆ. ವೃಶ್ಚಿಕ ರಾಶಿಯವರು ನಿಮಗಿರಬಹುದಾದಂತಹ ಅನಿಷ್ಟ ಫಲ ನಿವಾರಣೆಗೆ ಬೇಕಾಗಿ ವರ್ಷಪೂರ್ತಿಯಾಗಿ ಭೈರವನ ಆರಾಧನೆ ಮತ್ತು ಭೈರವ ಕ್ಷೇತ್ರ ಸಂದರ್ಶನವನ್ನು ಮಾಡುವುದು ಸೂಕ್ತ. ಹಾಗೂ ಶಿವ ಪಂಚಾಕ್ಷರಿಯ ಜಪ, ಓಂ ನಮಃ ಶಿವಾಯ ಎನ್ನುವ ಶಿವ ಪಂಚಾಕ್ಷರಿಯ ಅನುಷ್ಠಾನ ಮಾಡುವುದು ಅತ್ಯಂತ ಸೂಕ್ತ. ಶ್ರೀಕೃಷ್ಣನ ಆರಾಧನೆಯಿಂದಲೂ ಶ್ರೀಕೃಷ್ಣನ ಸಂದರ್ಶನದಿಂದಲೂ ನೀವು ಶುಭ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ತೀರಿ. ಇದಿಷ್ಟು 100ರಲ್ಲಿ 30 ಭಾಗ ಗೋಚಾರ ಫಲವನ್ನು ನಾನು ವಿವರಿಸಿದ್ದೇನೆ. ಇನ್ನು ಉಳಿದ 70 ಭಾಗ ನಿಮ್ಮ ನಿಮ್ಮ ಜಾತಕದ ಯೋಗಾವಳಿ ಮತ್ತು ಒದಗಬಹುದಾದಂತಹ ದಶಾಭುಕ್ತಿ ಇವುಗಳನ್ನು ನೋಡಿಕೊಂಡು ಅವುಗಳನ್ನು ಸೇರಿಸಿ ನೋಡಬೇಕಾಗತ್ತೆ. ಆದ್ದರಿಂದ ವೃಶ್ಚಿಕ ರಾಶಿಯವರು ಹೆಚ್ಚು ಅಧೈರ್ಯವನ್ನು ಪಡದೆ ಇರುವಂತಹ ಶುಭ ಫಲಗಳನ್ನು ಅನುಭವಿಸಿ ಸೂಕ್ತ ಪರಿಹಾರವನ್ನು ಆಚರಿಸಿಕೊಳ್ಳಿ ಎನ್ನುವುದಾಗಿ ಹೇಳುತ್ತಾ ಮತ್ತೊಮ್ಮೆ ನಿಮಗೆ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು. ಧನ್ಯವಾದ.